ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಪ್ಲೈನ್ ಬ್ಲೌಸ್ ಸ್ಟಿಚಿಂಗನ್ನು ತೋರಿಸ್ತಿದ್ದೀನಿ. ಇದನ್ನ ಅವರೇ ಅರ್ಸ್ಕೊಂಬಂದು ಕೊಟ್ಟಿದ್ರು. ತನ್ನಲ್ಲಿ ಒಂದು ಕಾಲು ಮೀಟ್ರ್, ಒಂದು ಮೀಟ್ರ ಅಥವಾ ಒಂದು ಕಾಲು ಮೀಟ್ರ ನೋಡಬೇಕು. ಒಂದು ಮೀಟರ್ ಅನ್ಸುತ್ತೆ ಫ್ರೆಂಡ್ಸ್, ಸಾಕಾಗತ್ತೆ ಇದು ಇವ್ರಿಗೆ, ತುಂಬ ಚಿಕ್ಕಳತೆನೇನೆ. ಒಂದು ಮೀಟರ್ ಇದೆ ಫ್ರೆಂಡ್ಸ್, ಕರೆಕ್ಟಾಗಿ ಒಂದು ಮೀಟರ್ ಇದೆ. ಇದು ಬ್ಲೌಸು ಮೊದಲೊಂಥರ ಕೊಟ್ಟಿದ್ರು, ಅದು ನಾನು ಅಂದೆ ಚೆನ್ನಾಗಿಲ್ಲ ಅಂದ್ಬಿಟ್ಟು ಹಂಗಾಗಿ ಬೇರೆ ತಂದು ಕೊಟ್ಟರು. ಇಲ್ಲಿ ತೋಳಿನ ಉದ್ದ ಬಂದು ಎಂಟು ಇಂಚು, ಬರೀ ಎಂಟು ಇಂಚು ಇರೋದ್ರಿಂದ ನಾನು ಈ ಕಡೆನೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದು ಬಂದು ಪ್ಲೈನ್ ಬ್ಲೌಸು ಫ್ರೆಂಡ್ಸ್, ಯಾವುದೇ ಒಂದು ಲೈನಿಂಗ್ ಅನ್ನ ಅಟ್ಯಾಚ್ ಮಾಡ್ತಾ ಇಲ್ಲ. ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಒಂದ್ ಮೀಟರ್ ಇರೋದ್ರಿಂದ ಏನು ತೊಂದರೆ ಇಲ್ಲ, ನೀಟಾಗಿ ಬರುತ್ತೆ. ತೋಳಿನ ಉದ್ದ ಅವ್ರಿಗೆ ಎಂಟು ಇಂಚ್ ಬೇಕಂತೆ. ಇಲ್ಲಿ ತುಂಬಾ ಉದ್ದ ಆ ಇದೆ, ಅವ್ರಿಗೆ ಎಂಟು ಇಂಚು ಕರೆಕ್ಟಾಗಿ ಎಂಟು ಇಂಚು ಹೇಳಿದ್ದಾರೆ. ನಾನು ಎಂಟು ಇಂಚೆ ಇಟ್ಕೊಳ್ಳೋಣ, ಯಾಕಂದ್ರೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರನೇ ತಗೊಬೇಕಲ್ವಾ. ನೋಡಿ, ಓಕೆ, ಎಂಟು ಇಂಚು ರೆಡಿ ಬಂದು ಎಂಟು ಇಂಚು ಹೇಳಿದ್ದಾರೆ. ಎಂಟು ಇಂಚು ಪ್ಲಸ್ ಒಂದೂವರೆ ಇಂಚು ಎಕ್ಸ್ಟ್ರಾ ತಗೊಂತಾ ಇದ್ದೀನಿ, ಅಂದ್ರೆ ಒಂಬತ್ತುವರೆ. ರೆಡಿ ಬಂದು ಎಂಟು, ಒಂದೂವರೆ ಇಂಚು ಒಂಬತ್ತು, ಒಂದೂವರೆ ಇಂಚು ತೋಳಿಗೆ ಎಕ್ಸ್ಟ್ರಾ ತಗೊಂಡ್ಕೊಂಡಿದ್ದೀನಿ. ಡೌನಿಂಗ್ ಬಂದು ಮೂರು ಕಾಲ್ ತಗೊಂತಾ ಇದ್ದೀನಿ. ಎಂಟು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೆ ತಗೊಂತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಇಲ್ಲಿ ಆರ್ಮೋಲ್ ರೌಂಡಿಂಗ್ ಎಷ್ಟಿದೆಯೋ ಇದು ಕರೆಕ್ಟಾಗಿ ಆಗುತ್ತೆ ಅವ್ರಿಗೆ, ಹಾಕ್ಸಿ ನೋಡಿದೆ ನಾನು. ಹಂಗಾಗಿ ಎಂಟು ಕಾಲು, ಎಂಟು ಕಾಲ್ಗೆ ಎಲ್ಲಿ ನಾನು ಎಂಟು ಇಂಚಿಗೆ ಇಟ್ಕೊತಾ ಇದ್ದೀನಿ, ಯಾಕಂದ್ರೆ ಇದು ಲೈನಿಂಗ್ ಬ್ಲೌಸು, ಇದು ಪ್ಲೈನ್ ಬ್ಲೌಸು, ಹಂಗಾಗಿ ಎಂಟು ಇಂಚ್ಗೆ ಇಟ್ಕೊತಾ ಇದ್ದೀನಿ ನೋಡಿ. ಯಾಕಂದ್ರೆ ಇದಕ್ಕೆ ಯಾವುದೇ ಸಪೋರ್ಟ್ ಇರಲ್ಲ, ಹಂಗಾಗಿ ಎಂಟು ಇಂಚ್ಗೆ ನಾನು ಒಂದು ಲೈನನ್ನು ಈ ಥರ ನೀಟಾಗಿ ಹಾಕ್ಕೊತಾ ಇದ್ದೀನಿ. ಸಾರಿ, ಮತ್ತೆ ಇಲ್ಲಿ ಇನ್ನೊಂದು ಏನು ಶೇಪ್ ನೋಡಿ, front shape plus two inches ಮಾರ್ಜಿನ್ಗೋಸ್ಕರ. ಇಲ್ಲಿ ನಾನು ಟೋಟಲ್ ಆಗಿ ಒಂದೂವರೆ ಇಂಚ್ಗೆ ನಾನು ಮಾರ್ಜಿನ್ಗೆ ಅಂತ ತಗೊಂಡಿದ್ದೀನಿ. ಈಗ ಇದನ್ನ ಕಟ್ ಮಾಡ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಇನ್ನೊಂದ್ಸಲ ನೋಡ್ಬಿಡ್ತೀನಿ. ಎಂಟು ಇಂಚ್ ಹೇಳಿರೋದು ಒಂದೂವರೆ. ಓಕೆ, ನಾನು ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ತಗೊಂಡಿದ್ದೀನಿ, ಅಕಸ್ಮಾತ್ ಬೇಕಾದ್ರೆ ಅಂತ ಅಷ್ಟೇ. ಆಮೇಲೆ ಅದನ್ನ ಕಟ್ ಮಾಡಿ ತೆಗೆದ್ರಾಯ್ತು. ನೋಡಿ, ಫ್ರಂಟ್ ಪಾರ್ಟು ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ಒಬ್ಗಂಡಂಗಾಗೈತೆ. ಅಂದರೆ ಆ ಥರ ಇದ್ದಾಗ ಬ್ಯಾಕಲ್ಲಿ ಕೂಡಿಸಿದಾಗ ನಮಗೆ ಒಂದು ಸ್ವಲ್ಪ ಏನಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ನೋಡಿ. ಏನು ಕೂಡ ನಿಮಗೆ ಪ್ರಾಬ್ಲಮ್ ಆಗಬಾರ್ದು, ಆ ಥರ ಕಟ್ ಮಾಡ್ಕೊಳ್ಳಿ, ಅವಾಗ ಮಾತ್ರನೇ ಸರಿಗೆ ಬರೋದು. ನಾನು ಬ್ಯಾಕ್ ಪಾರ್ಟಲ್ಲಿ ನಾಚನ್ನು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಬ್ಯಾಕ್ ಇದೇ ಪೀಸ್ ಅಂತ ಗೊತ್ತಾಗ್ಲಿ ಅಂತ ಎರಡಕ್ಕೂ ನಾಚನ್ನು ಹಾಕಿದ್ದೀನಿ, ಯಾಕಂದರೆ ಶೇಪ್ ಕಟ್ ಮಾಡಿದ್ವಲ್ಲ ಅದಕ್ಕೋಸ್ಕರ. ಈಗ ತೋಳ್ ಕಟಿಂಗ್ ಆಯಿತು. ಅವ್ರು ಎಂಟು ಇಂಚ್ ಹೇಳಿದ್ರು, ಎಂಟು ಇಂಚನ್ನು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಬಾಡಿ ಪಾರ್ಟ್ಗೆ ಇದನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಮಿಕ್ಕಿರೋದನ್ನು ಅವ್ರು ಒಂದು ಮೀಟರ್ ಕೊಟ್ಟಿದ್ರು, ಹಂಗಾಗಿ ಏನೂ ತೊಂದರೆ ಆಗಲ್ಲ, ಜಾಸ್ತಿನೇ ಬಟ್ಟೆ ಇದೆ. ಫ್ರಂಟು ಮತ್ತು ಬ್ಯಾಕು ಸೇಮ್ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್, ಅಂದರೆ ಒಂದೇ ಸಲ ಹಾಕಿ ಕಟ್ ಮಾಡ್ಕೊತೀನಿ ನಾನಿಲ್ಲಿ, ಬೇರೆ ಬೇರೆ ಅಂತ ಏನು ಕಟ್ ಮಾಡಲ್ಲ. ಚೆಸ್ಟನ್ನು ನೋಡೋಣ ಫಸ್ಟು. ಇಲ್ಲಿ ಬರೆದಿಟ್ಕೊಂಡಿದ್ದೀನಿ ನೋಡಿ. ಓ, ತೋಳು ಒಂಬತ್ತುವರೆ ಹೇಳಿದ್ರು, ಇವತ್ತು ಫೋನ್ ಮಾಡಿ ಎಂಟು ಇಂಚ್ ಹೇಳಿದ್ರು. ನಾನು ಎಂಟು ಇಂಚು ಕಟ್ ಮಾಡಿದ್ದೀನಿ. ಬ್ಲೌಸ್ ಉದ್ದ ಅರ್ಧ ಇಂಚು ಎಕ್ಸ್ಟ್ರಾ ತಗೊಬೇಕು ಅಂತ ಹೇಳಿದ್ದಾರೆ, ಅರ್ಧ ಇಂಚು ಎಕ್ಸ್ಟ್ರಾ ತಗೊತೀನಿ. ಅಕಸ್ಮಾತು ಏನಾದರೂ ಈಗ ಒಂಬತ್ತುವರೆ ಇರೋದನ್ನ ಇನ್ನು ಅಕಸ್ಮಾತ್ ಹಿಂಗೆ ಮಾಡಬೇಕು ಅಂದರೆ ಇದೇನಿದೆ ಇದ್ಗಡಿ ಒಳಗಡಿಕೆ ಅಕಸ್ಮಾತ್ ಈಗ ಈಗ ಇದಕ್ಕೆ ಏನು ಮಾಡ್ತೀನಿ ಅಂದರೆ, ನಾನು ಅವ್ರು ಬೆಳಗ್ಗೆ ಫೋನ್ ಮಾಡಿ ಎಂಟು ಇಂಚು ಅಂತಂದರು, ಇಲ್ಲಿ ನೋಡಿದ್ರೆ ಒಂಬತ್ತುವರೆ ಅಂತ ಬರ್ಸಿದ್ದಾರೆ. ಹೆಂಗನ ಆಗಲಿ ಒಳಗಡಿಕೆ ಬಟ್ಟೆ ಕೊಟ್ಟೇನೆ ನಾನು ಸ್ಟಿಚ್ ಮಾಡ್ತೀನಿ. ಬೇಕು ಅಂದರೆ ತೋರಿಸ್ತೀನಿ ಇದನ್ನು. ಒಳಗಡೆಗೆ ಬಟ್ಟೆ ಇನ್ ಮಾಡೋದು ಒಂದೇನಿಲ್ಲ, ನಾರ್ಮಲ್ ಆಗಿ ನಾವು ಥ್ರೆಡ್ ಪೈಪಿಂಗ್ ಕೊಟ್ಟಾಗ ಯಾವ ರೀತಿ ಕೊಡ್ತೀವೋ ಆ ಥರ ಕೊಟ್ಕೊಂಡ್ರೆ ಆಯಿತು. ಅವ್ರು ಹೇಳಿದ್ದಿದ್ದು ಇವತ್ತು ಫೋನ್ ಮಾಡಿ ಹೇಳಿದ್ರು, ಹಂಗಾಗಿ ನಾನು ಕಟ್ ಮಾಡಿಬಿಡೋಣ ಮರ್ತ್ಬಿಡ್ತೀನಿ ಮತ್ತೆ ಅಂತ ಬಂದೆ. ನೋಡಿದ್ರು ಒಂಬತ್ತುವರೆ ಬರ್ಸಿದ್ದಾರೆ ಅವರು. ಒಂಬತ್ತು ಹಾಫ್ ಇಂಚು ಏನು ಮಾಡಿದ್ರು ಮಾರ್ಜಿನ್ಗೆ ಹೋಗುತ್ತೆ, ಇನ್ನು ಒಂಬತ್ತು ಇಂಚ್ಗೆ ನಾನು ರೆಡಿ ತೊಗೊಬೋದು, ತೊಂದರೆ ಏನಿಲ್ಲ. ತೋಳು ಸಾರಿ ಬ್ಲೌಸ್ ಉದ್ದ ಮತ್ತು ಚೆಸ್ಟು ಎಲ್ಲ ತಗೊಳ್ಳೋಣ. ಹಿಂಗೆ ಮಾಡಿ ಅಂತ ಹೇಳಿದ್ದಾರೆ, ಅಂದರೆ ಎಮ್ಮಿಂಗೆ ಮಾಡಬೇಕು, ಪೈಪಿಂಗ್ ಎಲ್ಲ ಬೇಡ ಅಂತ. ನಾನು ಹೇಳ್ದೆ ಪ್ಲೈನ್ ಬ್ಲೌಸ್ಗೆಲ್ಲ ನಾನು ಎಮ್ಮಿಂಗೆ ಮಾಡೋದು ಅಂತ ಹೇಳಿದ್ದೀನಿ. ಮತ್ತು ಇನ್ನೊಂದು ಹೇಳಬೇಕು, ಇಲ್ಲಿ ಅವ್ರದ್ದು ಬ್ಲೌಸ್ ಇಲ್ಲಿ ತುಂಬ ಲೂಸ್ ಅನಿಸುತ್ತೆ ಅವ್ರಿಗೆ. ಅದ ಹೇಳ್ದೆ ನಾನು, ನಿಮ್ದು ಇಷ್ಟೊಂದು ಇಲ್ಲ ಬಾಡಿ ಅಳತೆ, ಆದರೆ ನೀವು ಅಷ್ಟೊಂದು ತೊಗೊತ ಇದ್ದೀರಾ ಅಂತ. ಹತ್ತು ಇಂಚನ್ನು ಇಟ್ಕೊತೀನಿ ಫ್ರೆಂಡ್ಸ್, ಯಾಕಂದರೆ ಅವ್ರದ್ದು ಇಲ್ಲಿ ಒಂದು ಸ್ವಲ್ಪ ತುಂಬ ಲೂಸ್ ಅನಿಸುತ್ತೆ ನನಗೆ, ಹಂಗಾಗಿ ಹತ್ತು ಇಂಚೆ ತಗೊತಾ ಇದ್ದೀನಿ. ಬಾಡಿ ಪಾರ್ಟ್ ಹತ್ತು ಇಂಚು ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಹಾಕಿಸಿ ನೋಡಿದಾಗ ಮಾತ್ರನೇ ನಮಗೆ ಗೊತ್ತಾಗೋದು ಅವ್ರಿಗೆ ಹೆಂಗೆ ಕಾಣಿಸುತ್ತೆ ಅನ್ನೋದು, ಎಲ್ಲಿ ಏನು ವೇರಿಯೇಷನ್ ಮಾಡಬೇಕು ಅಂತ. ನೋಡಿ ಕರೆಕ್ಟಾಗಿ ಹತ್ತು ಇಂಚು ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ ಆಯಿತು. ಬ್ಲೌಸ್ ಉದ್ದ ಬಂದು ಬ್ಲೌಸ್ ಉದ್ದ ನೋಡಿ ನಾನು ಇಷ್ಟೇ ಕಟ್ ಮಾಡಿಬಿಡ್ತಿದ್ನೇನೋ, ಹಂಗಾಗಿ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಬೇಕು ಅಂತ ಬರ್ದಿರೋದ್ರಿಂದ ನೋಡಿ ಹಿಂಗೆ ಇಟ್ಕೊಂಡು ನೋಡಿಬಿಟ್ಟು ಏನು ಎಕ್ಸ್ಟ್ರಾ ಇದೆಯೋ ಅದನ್ನು ಮಾಡ್ಕೊಳ್ಳೋಣ. ಬ್ಲೌಸ್ ಉದ್ದ ಬಂದು ಹದಿನಾಲ್ಕು ಇಂಚ್ ಐತೆ, ಹದಿನಾಲ್ಕೂವರೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಬೇಕು. ಹದಿನಾಲ್ಕೂವರೆ, ಹದಿನೈದುವರೆ, ಹದಿನಾರುವರೆ ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ತಗೊಬೇಕು. ಹದಿನಾರೂವರೆ ಇಲ್ಲಿ ನೋಡ್ತಾ ಇರ್ಬೋದು ವೇರಿಯೇಷನ್ ಬಂದೈತೆ. ಹಂಗಾಗಿ ಹದಿನೇಳು ಇಂಚ್ಗೆ ನಾನು ಇಲ್ಲಿ ತಗೊತೀನಿ, ಹದಿನೇಳು ಇಂಚ್ಗೆ ಫೋಲ್ಡ್ ಮಾಡ್ಕೊತೀನಿ. ಹದಿನಾರುವರೆಗೆ ನಾನು ಇದು ಮಾಡ್ಕೊಳ್ಳೋಣ. ಹಿಂಗೆ ಇಟ್ಕೊಂಡು ಫೋಲ್ಡ್ ಮಾಡ್ಕೊತೀನಿ ನೀಟಾಗಿ. ಈಗ ಒಂದ್ಸಲ ಚೆಕ್ ಮಾಡೋಣ. ಅವ್ರಿಗೆ ಹಾಫ್ ಇಂಚ್ ನಾನು ಜಾಸ್ತಿ ಹೇಳಿದ್ದೆ, ಇಲ್ಲಿ ನೋಡ್ತಾ ಇರ್ಬೋದು ಏನು ಫೋಲ್ಡ್ ಮಾಡ್ಕೊಂಡಿದ್ದೆ ಅಷ್ಟಂತ ಕುತ್ಕೊಂಡಿದ್ದೀನಿ. ಕೆಲವೊಂದ್ಸಲ ಕೊಟ್ಬಿಟ್ಟು ಕರೆಕ್ಟಾಗೈತೆ ಅಂತ ಹೇಳ್ತಿರ್ತಾರೆ. ನೋಡಿ ಹದಿನೇಳುವರೆ ಐತೆ. ಇಲ್ಲಿ ನಾನೊಂದು ಹಾಫ್ ಇಂಚ್ಗೆ ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಫ್ರಂಟು ಮತ್ತು ಬ್ಯಾಕು ಸೇಮ್ ಕಟ್ ಮಾಡ್ಕೊಳ್ಳೋಣ, ಯಾಕಂದರೆ ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಸೇಮ್ ಕಟ್ ಮಾಡ್ಕೊತೀನಿ. ಇಲ್ಲೂ ಅಷ್ಟೇ. ಈಗ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸಲ ಅಲ್ಲ ಎರಡು ಸಲ ಚೆಕ್ ಮಾಡಿ, ಯಾಕಂದರೆ ಬ್ಲೌಸು ಆಮೇಲೆ ಕಟ್ ಮಾಡಿಬಿಟ್ರೆ ಏನು ಮಾಡೋಕ್ಕಾಗಲ್ಲ. ನೋಡಿ ಕರೆಕ್ಟಾಗಿ ಹದಿನೇಳು ಇಂಚ್ ಐತೆ. ಹದಿನಾಲ್ಕು ಇಂಚು ರೆಡಿ ಇರೋದು, ಹದಿನಾಲ್ಕೂವರೆ ತೊಗೊಬೇಕಾಗಿತ್ತು, ಹದಿನೈದುವರೆ ಹದಿನಾರುವರೆ ತೊಗೊಬೇಕಾಗಿತ್ತು. ಹದಿನೇಳನ್ನು ಎರಡೂವರೆ ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಬ್ಯಾಕಲ್ಲಿ ಬೇಕಾದರೆ ಅವ್ರಿಗೆ ಏನಾಗುತ್ತೆ ಅಂದರೆ ಬ್ಯಾಕಲ್ಲಿ ಫ್ರಂಟಲ್ಲಿ ಓಕೆ, ಬ್ಯಾಕಲ್ಲಿ ಏನಾಗುತ್ತೆ ಬೆನ್ನು ಮೇಲ್ಗಡೆಗೆ ಹಿಂಗೆ ಎತ್ಕೊಳ್ಳುತ್ತೆ, ಫ್ರಂಟಲ್ಲಿ ಎತ್ಕೊಳ್ಳುತ್ತಲ್ಲ ಆ ಥರ ಎತ್ಕೊಳ್ಳುತ್ತೆ. ಹಂಗಾಗಿ ನಾನಿಲ್ಲಿ ತಗೊಂಡಿದ್ದೀನಿ. ನಾನು ಹಾಕಿಸಿ ನೋಡಿದಾಗ ಗೊತ್ತಾಯ್ತಲ್ವ, ಹಂಗಾಗಿ ಫಾ ಇದು ಬಂದು ಹತ್ತು ತಗೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಹತ್ತೇ ತಗೊತಾ ಇದ್ದೀನಿ, ಜಾಸ್ತಿ ಎಲ್ಲ ತಗೊತಾ ಇಲ್ಲ. ಇದು ಅದೇ ಲೂಸ್ ಐತೆ, ಇದನ್ನ ಸೇಮ್ ಅಳತೆ ತಗೊಂಡ್ರೆ ಮೊದಲೇ ಪ್ಲೈನ್ ಬ್ಲೌಸು ಇನ್ನೂ ಲೂಸ್ ಆಗಿಬಿಡುತ್ತೆ. ಹಂಗಾಗಿ ಈಗ ತಗೊಂಡಿದ್ದೀನಿ. ಇಲ್ಲಿ ಬಂದು ನಾನು ಎರಡೂವರೆ ನೆಕ್ಕಿನ ಅಗಲ ಬಂದು ನೋಡಿ ಎರಡೂವರೆ ತಗೊತಾ ಇದ್ದೀನಿ. ಶೋಲ್ಡರ್ ಬಂದು ಮೂರುವರೆ ತಗೊತಾ ಇದ್ದೀನಿ. ಇವ್ರಿಗೆ ಶೋಲ್ಡರ್ ದೊಡ್ಡದಾಗೆ ಇಡಿ, ಶೋಲ್ಡರ್ ದೊಡ್ಡದಾಗೆ ಇರ್ಬೇಕಂತೆ, ಒಂದ್ ಸ್ವಲ್ಪ ಏಜ್ ಆಗಿರೋದ್ರಿಂದ. ನೋಡಿ ಶೋಲ್ಡರ್ ದೊಡ್ಡದಾಗೆ ಐತೆ.
ಹಂಗಾಗಿ ಟೋಟಲ್ ಆಗಿ ನಾನು ಸಿಕ್ಸ್ ಇಂಚಸನ್ನು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಆರ್ಮೋಲು ಅಷ್ಟೇ ಸಿಕ್ಸ್ ಇಂಚಸ್ಗೆ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಕಾಲ್ಗೆ ನೋಡ್ತಾ ಇರ್ಬೋದು, ಒಂದು ಕಾಲ್ಗೆ ಒಂದು ಮಾರ್ಕು, ಅಲ್ಲಿಂದ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕು. ಫ್ರಂಟ್ ಮಾರ್ಕ್ ಏನಿದೆ ಅದು ನೀಟಾಗಿ ಹಿಂಗೆ ಡೌನಿಂಗ್ ಬರೋ ಥರ ನೋಡ್ಕೊಳ್ಳಿ. ಆಮೇಲೆ ಇಲ್ಲೊಂದು ಸ್ವಲ್ಪ ಡೌನಿಂಗ್ ಕೊಟ್ಕೊಳ್ಳಿ. ಇದನ್ನು ಸ್ಟ್ರೈಟ್ ಹಿಂಗೆ ಕೊಟ್ಕೊಂಡು ಹಿಂಗೆ ಬನ್ನಿ. ಫ್ರಂಟ್ ಡೀಪು ಮಿಕ್ಕಿದ್ದೆಲ್ಲ ಓಕೆ ಫ್ರೆಂಡ್ಸ್, ಅವರು ಹಾಕಿದ್ದಾಗ ಕರೆಕ್ಟ್ ಅಂತ ಅನ್ನಿಸ್ತು ನನಗೆ. ಫ್ರಂಟ್ ಡೀಪ್ ನೋಡ್ತಾ ಇರ್ಬೋದು ನೀವು, ಉದ್ದನೇ ಐತೆ ಇದು. ಆರು, ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು, ಏಳು ಇಂಚು ಏಳು ಕಾಲ್ವರೆಗೂ ಐತೆ. ನಾನಿಲ್ಲಿ ಏಳನ್ನು ತಗೊತೀನಿ, ಇಲ್ಲಿ ಏಳು ಇಂಚ್ ಐತೆ, ಏಳು ಇಂಚನ್ನೇ ತಗೊತೀನಿ. ಇದು ಫ್ರಂಟ್ ಪಾರ್ಟ್. ಇಲ್ಲಿ ಬೆಲ್ಟ್ ಪಟ್ಟಿ ಬಂದು ಮೂರುವರೆ ಅಥವಾ ನಾಲ್ಕು ಇಂಚು. ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಕಡಿಮೆನೇ ಕೊಡ್ತಾ ಇದ್ದೀನಿ, ಮೂರು ಇಂಚ್ ಎರಡೂವರೆ ಇಂಚ್ಗೆ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಮತ್ತು ಇಲ್ಲಿ ಯಾಕಂದರೆ ಇದು ತುಂಬಾನೇ ಡಿಸ್ಟೆನ್ಸ್ ಕಡಿಮೆ ಇರೋದ್ರಿಂದ ಇಲ್ಲೊಂದು ಸ್ವಲ್ಪ, ಅಥವಾ ಮೂರು ಇಂಚಿಗೆ ತೊಗೊಂಡ್ರು ಓಕೆ, ನೀವು ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕೊತೀನಿ. ತುಂಬ ಜಾಸ್ತಿ ಎಲ್ಲ ಚೆಸ್ಟ್ ನಮ್ದು ಏನಿರುತ್ತೆ ಇಲ್ಲಿರುತ್ತೆ, ಈ ಕಡೆ ಎಲ್ಲ ಕೊಟ್ಬಿಡ್ಬೇಡಿ, ಅದು ಒಂದು ಸ್ವಲ್ಪ ಚೆನ್ನಾಗಿ ಬರಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಒಂದು ಹಾಫ್ ಇಂಚ್ ಇಲ್ಲಿ ಮಾತ್ರ, ಇಲ್ಲಿ ಒಂದು ಹಾಫ್ ಇಂಚ್, ಯಾಕಂದ್ರೆ ಇದು ತುಂಬಾ ಕಡಿಮೆ ಇದೆ ಅವ್ರಿಗೆ, ಹಂಗಾಗಿ ಮತ್ತೆ ನಾನಿಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಲ್ಲ, ಹಂಗಾಗಿ ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಡಾಟ್ ಹಿಡಿಯೋಣ, ಇಲ್ಲೂ ಕೂಡ ಒಂದು ಡಾಟನ್ನು ಹಿಡಿಯೋಣ. ಈಗ ನಾನು ಬೆಲ್ಟ್ ಪಟ್ಟಿ ಕಟ್ ಮಾಡ್ತಾ ಇದ್ದೀನಿ. ಬೆಲ್ಟ್ ಪಟ್ಟಿಗೆ ನಮಗೆ ಮೂರು ಪೀಸ್ ಬೇಕು. ಇಲ್ಲಿ ಬಟ್ಟೆ ಇರೋದ್ರಿಂದ ಮೂರು ಪೀಸನ್ನು ಕಟ್ ಮಾಡ್ಕೊತೀನಿ. ಇದು ಒಂದು ಬ್ಯಾಕ್ ಪಾರ್ಟ್. ಏನು ಎಕ್ಸ್ಟ್ರಾ ಇತ್ತೋ ಅದನ್ನು ನಾನು ಕಟ್ ಮಾಡಿ ತೆಗೆದ್ಬಿಟ್ಟೆ. ಫ್ರಂಟ್ ಪಾರ್ಟಲ್ಲಿ ಸೆವೆನ್ ಇಂಚಸ್ ನೋಡ್ತಾ ಇರ್ಬೋದು. ಇಲ್ಲಿ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಆದರೆ ಇಲ್ಲಿ ಎಷ್ಟು ಬೇಕೋ ಅಷ್ಟನ್ನೇ ತಗೊಂಡಿದ್ದೀನಿ. ಇಲ್ಲಿ ಒಂದು ಕಾಲು ಇಂಚು, ತುಂಬ ಅಲ್ಲ, ಕಾಲು ಇಂಚು ಸ್ಲೋಪ್ ಕೊಡಬೇಕು. ಎಲ್ಲ ಬ್ಲೌಸ್ಗಳಿಗೂ ಕೊಡ್ಬೇಕು ಫ್ರೆಂಡ್ಸ್ ಅದು.
ಈಗ ನಾವು ಎರಡೂ ಲೇಯರ್ಗಳನ್ನ ತೆಗೆದುಕೊಂಡಾಗ ಫಸ್ಟ್ ನಾವು ಬ್ಯಾಕ್ ಪಾರ್ಟ್ ಕಟಿಂಗ್ ಅನ್ನ ಮಾಡ್ಬೇಕಾಗತ್ತೆ. ಏನ್ ಕಟಿಂಗ್ ಮಾಡ್ತೀವಿ ಅವಾಗ ಬ್ಯಾಕ್ ಪಾರ್ಟಿಂದ ಕಟಿಂಗ್ ಮಾಡ್ಕೊಳ್ಳಿ, ಫ್ರಂಟ್ ಪಾರ್ಟಿಂದ ಆಮೇಲೆ ಕಟ್ ಮಾಡ್ಬೋದು. ನೀವೇನಾದ್ರೂ ಫ್ರಂಟ್ ಪಾರ್ಟಿಂದ ಕಟ್ ಮಾಡ್ಬಿಟ್ರೆ ಬ್ಯಾಕ್ ಪಾರ್ಟಿಂದ ಕಟ್ ಮಾಡೋಕ್ಕೆ ಆಗಲ್ಲ. ಬ್ಯಾಕ್ ಪಾರ್ಟಲ್ಲಿ ನೋಡಿ ಕರೆಕ್ಟಾಗಿ ಸಿಕ್ತು. ಬ್ಯಾಕ್ ಪಾರ್ಟಲ್ಲಿ ಇಷ್ಟೊಂದು ಕಡಿಮೆ ಹೆಂಗಾಯ್ತು ಅಂತಾನೆ ಗೊತ್ತಾಗ್ತದೆ. ಇಲ್ಲಿ ಬಂದು ನಾವು ಇದು ಇದು ನೋಡಿ ಇಷ್ಟು ಮಾರ್ಜಿನ್ಗೆ ಅಂತ ಹೋಗುತ್ತೆ. ಇಲ್ಲಿ ಸೈಡಲ್ಲಿ ನಾನು ಕಟ್ ಮಾಡ್ತಾ ಇದ್ದೀನಿ, ಇಷ್ಟೊಂದೆಲ್ಲ ಬೇಡ, ಬ್ಯಾಕ್ ಪಾರ್ಟ್ ಜಾಸ್ತಿ ಆಗ್ಬಿಡುತ್ತೆ. ಡೀಪನ್ನು ಬ್ಯಾಕಲ್ಲಿ ಡೀಪ್ ಎಷ್ಟೈತೆ ನೋಡೋಣ. ನೋಡಿ ಎಷ್ಟು ಇಟ್ಕೊಂಡಿದ್ದಾರೆ. ಇಲ್ಲಿ ಒಂದು ಒಂದೂವರೆ ನಾವೇನು ಮೊದಲು ಫೋಲ್ಡ್ ಮಾಡಬೇಕು, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಸಾರಿ ಫೋಲ್ಡ್ ಮಾಡಿಕೊಂಡು ಆಮೇಲೆ ಒಂದು ಇಂಚನ್ನು ಫೋಲ್ಡ್ ಮಾಡಿಕೊಂಡ್ರೆ ನಮ್ಗೆ ಏನು ಬೇಕಾಗಿರುತ್ತೋ ಬ್ಲೌಸ್ ಲೆಂತು ಸಿಗುತ್ತೆ. ಈಗ ಇದು ಬ್ಯಾಕ್ ಪಾರ್ಟ್ ಆಯಿತು, ತೋಳು, ಫ್ರಂಟ್ ಪಾರ್ಟ್. ಇದನ್ನು ನಾವು ಪೈಪಿಂಗ್ ಆಗಿರ್ಬೋದು, ಎಮ್ಮಿಂಗಿಗಾಗಿರ್ಬೋದು ಇದರಲ್ಲಿ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಕ್ರಾಸ್ ಆಗಿ. ಮತ್ತು ನೆಕ್ಸ್ಟು ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿ ನಮಗೆ ಮೂರು ಪೀಸ್ ಬೇಕಾಗುತ್ತೆ. ಇದರಲ್ಲಿ ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿಗೆ ಇದರಲ್ಲಿ ಯೂಸ್ ಮಾಡ್ಕೊಬೋದು.
ನೋಡಿ, ಇದರಲ್ಲಿ ಸಿಂಗಲ್ ಪಟ್ಟಿ ಆಯಿತು. ಇಲ್ಲಿ ಒಂದು ಲೇಯರ್ ಮಾತ್ರ ನಾನೇನು ಮಾಡಿದ್ದೀನಿ, ಒಂದೊಂದು ಪೀಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಮೂರು ಲೇಯರ್ ಹಾಕ್ಲೇಬೇಕು ನೋಡಿ. ಟೋಟಲ್ ಆಗಿ ಮೂರು ಲೇಯರ್ ಸಿಕ್ತು ಎರಡು ಸೈಡ್ಗೆ. ತೋಳಿಗೆ ಯಾವುದೇ ಬಟ್ಟೆಯನ್ನು ಕಟ್ ಮಾಡೋಂಗಿಲ್ಲ. ಇದರಲ್ಲಿ ನಾವು ಏನು ಪೀಸ್ ಕೊಡ್ತೀವಿ ಅದನ್ನ ಬೇಕಾದ್ರೂ ಕಟ್ ಮಾಡ್ಬೋದು. ಯಾಕಂದರೆ ನನ್ನ ಬ್ಲೌಸ್ ಫುಲ್ಲು ಫಿನಿಶಿಂಗ್ ಆಗೋವರೆಗೂ ಯಾವುದೇ ಬಟ್ಟೆಯನ್ನು ನಾನು ಬಿಸಾಕಲ್ಲ. ಯಾಕಂದರೆ ಹೇಳೋಕ್ಕಾಗಲ್ಲ, ಅಕಸ್ಮಾತ್ ಒಂಚೂರು ಆ ಕಡೆ ಈ ಕಡೆ ಹೋಗ್ಬಿಡ್ತು ಅಂದರೆ ಎಲ್ಲೂ ಏನೂ ಆಗಿಲ್ಲ. ಆಮೇಲೆ ತೋಳಿಗೆ ಮೇಯ್ನು ತೋಳಿಗೆ ಪೀಸನ್ನು ಅದೇ ಹೇಳಿದ್ನಲ್ವಾ, ಇದರೊಳಗೆ ಸ್ಟ್ರೈಟ್ ಪೀಸ್ ಸಿಗುತ್ತಲ್ಲ, ಎರಡು ಪೀಸನ್ನು ಕಟ್ ಮಾಡ್ಕೊತೀನಿ. ಅವರು ಅವತ್ತು ಹೇಳಿದ್ರು, ಇವತ್ತು ನೋಡಿದ್ರೆ ತೋಳು ತುಂಡ ಹೇಳಿದ್ರು. ಓಕೆ, ತೊಂದರೆ ಇಲ್ಲ. ಇದರಲ್ಲಿ ಒಳಗಡೆಗೆ ಕೊಡೋದಕ್ಕೆ ಎಂಡ್ ಮಾಡೋದಕ್ಕೆ ಇಷ್ಟಿಷ್ಟನ್ನು ಕಟ್ ಮಾಡಿ ಅದು ಇನ್ನೂ ಚೆನ್ನಾಗೇ ಫಿಟ್ಟಿಂಗ್ ಬರುತ್ತೆ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ತೋಳು ಕರೆಕ್ಟಾಗಿ ಕೂರುತ್ತೆ ನೋಡಿ. ಇಷ್ಟನ್ನು ಕಟ್ ಮಾಡಿಕೊಂಡೆ. ಕೆಳಗಡೆ ಪೀಸನ್ನು ಇದು ಬೇಕಾದ್ರೆ ನಾನು ತೋರಿಸ್ತೀನಿ, ಯಾವ ರೀತಿ ಮಾಡೋದು ಅಂತಲೂ ಕೂಡ ತೋರಿಸ್ತೀನಿ. ನೀವು ಈ ಅಕಸ್ಮಾತ್ ಬಟ್ಟೆ ಕಡಿಮೆ ಇತ್ತು ಅಂದರೆ ಬ್ಯಾಕಲ್ಲೂ ಕೂಡ ನೀವು ಏನು ಹಾಫ್ ಇಂಚ್ ಒಂದು ಇಂಚ್ ಮಾತ್ರ ತಗೊಂಡು ಮಿಕ್ಕಿದ್ಕೆ ನೀವು ಒಳಗಡೆ ಇನ್ ಮಾಡೋದಕ್ಕೆ ಈ ಥರ ಬಟ್ಟೆಯನ್ನು ಯೂಸ್ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.